ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ನಾನಿವತ್ತು ಗರಿ ಗರಿಯಾದ ಕಡಲೆಬೇಳೆ ಮಸಾಲೆ ವಡೆ ಮಾಡಿದ್ದೀನಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ನೀವು ಈ ವಿಡಿಯೋ ಪೂರ್ತಿ ನೋಡಲೇಬೇಕು. ನಾನು ಯಾವ ಥರ ಮಾಡಿದೆ ಅಂತ ನಿಮಗೂ ಹೇಳ್ತಾ ಇದ್ದೀನಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು 3 ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆನ ಚೆನ್ನಾಗಿ ತೊಳೆದು ಒಂದೆರಡು ಗಂಟೆ ಟೈಮು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. 2 ಗಂಟೆ ಟೈಮ್ ನೀರಲ್ಲಿ ನೆಂದ ಮೇಲೆ ಕಡಲೆಬೇಳೆ ನೋಡಿ ನೀರೆಲ್ಲ ಎಳ್ಕೊಂಡು ಈ ಥರ ಆಗಿರುತ್ತೆ. ನಾನು ಬೇಳೆ ಎಲ್ಲ ಒಂದು ಜಾಲರಿ ಇರೋ ಪಾತ್ರೆಗೆ ಬಗ್ಗಿಸ್ತಾ ಇದ್ದೀನಿ, ನೀರೆಲ್ಲ ಎಳ್ಕೊಳ್ಳುತ್ತೆ. ಇನ್ನು ಬೇರೆ ಪದಾರ್ಥಗಳು: ಈರುಳ್ಳಿ ಒಂದು 3, ಚಕ್ಕೆ 1 ಇಂಚು, ಲವಂಗ ಒಂದು 5-6, ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ 2 ಚಿಟಿಕೆ, ಕೊತ್ತಂಬರಿ ಸೊಪ್ಪು ಅರ್ಧ ಬಟ್ಲು, ಪುದೀನ 1 ಬಟ್ಲು, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಶುಂಠಿ 1 ಇಂಚು. ಫ್ರೈ ಮಾಡೋಕ್ಕೆ ಬೇಕಾಗಿರೋಷ್ಟು ಎಣ್ಣೆ. ಈಗ ಕಡಲೆಬೇಳೆನಲ್ಲಿ ಸ್ವಲ್ಪನೂ ನೀರಿಲ್ಲದೆ ಹಿಂಗಿದೆ. ನಾನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 12ರಿಂದ 15, ಖಾರಕ್ಕೆ ತಕ್ಕಷ್ಟು, ಶುಂಠಿ 1 ಇಂಚ್ ಹಾಕಿ ನೀರು ಸ್ವಲ್ಪನೂ ಹಾಕದೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳಲ್ಲ, ಸ್ವಲ್ಪ ತರಿ ತರಿಯಾಗಿ ಈ ಥರ ಇರಬೇಕು. ರುಬ್ಬಿರೋಂಥ ಮಿಕ್ಸ್ನ ಒಂದು ಬೇಸನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡಲೆಬೇಳೆನೂ ಅಷ್ಟೇ ಇದೇ ಥರ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು, ತುಂಬ ನುಣ್ಣಗೆ ಮಿಕ್ಸಿ ಮಾಡ್ಕೋಬಾರ್ದು. ರುಬ್ಬಿರೋ ಅಂಥ ಕಡಲೆಬೇಳೆಯನ್ನು ಹಸಿಮೆಣಸಿನ್ಕಾಯಿ ಮಿಕ್ಸ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಬೇಳೆನೂ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದು ಬಟ್ಲು ಪುದೀನನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ತೀನಿ, ತುಂಬ ನುಣ್ಣಗೆ ಕಟ್ ಮಾಡ್ಕೋಬಾರ್ದು. ಮತ್ತು ಬೇಳೆ ಜೊತೆ ಮಿಕ್ಸಿ ಮಾಡಬಾರ್ದು, ಈ ಥರ ಕಟ್ ಮಾಡಿ ಹಾಕಿದ್ರೇ ಚೆನ್ನಾಗಿರೋದು. ಪುದೀನ ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು, ಅರ್ಧ ಬಟ್ಲು ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. 3 ಈರುಳ್ಳಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದಪ್ಪ ದಪ್ಪದಾಗಿ ಇರಬಾರ್ದು, ವಡೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ವಡೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗ ಎರಡನ್ನು ಪೂರ್ತಿ ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಪುಡಿನ ಕಡಲೆಬೇಳೆ ಮಿಕ್ಸ್ಗೆ ಸೇರಿಸ್ತಾ ಇದ್ದೀನಿ. ಅಡುಗೆ ಅರಶಿನ 2 ಚಿಟಿಕೆ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನ ಸೇರಿಸಿ ಚೆನ್ನಾಗಿ ಬೆರೆಸ್ಬೇಕು. ಸ್ಟೋವ್ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಇಷ್ಟು ವಡೆ ಮಾಡೋಕ್ಕೆ ನನಗೆ ಒಂದು 1/4 kg ಅಷ್ಟು ಎಣ್ಣೆ ಬೇಕಾಗಿತ್ತು. ಎಣ್ಣೆ ಕಾಯೋವರೆಗೂ ನಾನು ಕಡಲೆಬೇಳೆ ಮಿಕ್ಸ್ನ ಸಣ್ಣದಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ವಡೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆಗಳು ಮಾಡ್ಕೋಬೇಕು. ಹಾಗೇನೂ ಮಾಡ್ಬೋದು, ಆದರೆ ನಾನು ಸ್ವಲ್ಪ ಒಂದೇ ಸಮ ಬರಲಿ ಅಂದ್ಬಿಟ್ಟು ಮೊದಲೇ ಉಂಡೆ ಮಾಡಿಟ್ಕೊಳ್ತೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಎಣ್ಣೆ ತುಂಬ ಹೊಗೆ ಬರೋ ಥರ ಕಾಯಬಾರ್ದು. ಎಣ್ಣೆ ಕಾದಿದೆಯಾ ಅಂತ ಟೆಸ್ಟ್ ಮಾಡೋಕ್ಕೆ ಸ್ವಲ್ಪ ಕಡಲೆಬೇಳೆ ಮಿಕ್ಸ್ನ ಎಣ್ಣೆಗೆ ಬಿಟ್ಟೆ. ಎಣ್ಣೆಗೆ ಹಾಕಿದ ತಕ್ಷಣ ಹಿಟ್ಟು ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಉಂಡೆ ಮಾಡಿಟ್ಕೊಂಡಿರೋಂಥ ಹಿಟ್ಟನ್ನು ವಡೆ ಶೇಪಿಗೆ ತಟ್ಕೊಂಡು ಎಣ್ಣೆಗೆ ಬಿಡ್ತಾ ಇದ್ದೀನಿ. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ದಪ್ಪ ಇದ್ದರೆ ಸಾಕು. ಬಾಣಲೆ ಹಿಡಿಯೋ ಅಷ್ಟು ವಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗಾದ ತಕ್ಷಣ ಇನ್ನೊಂದು ಸೈಡ್ಗೆ ತಿರುವಾಕ್ಬೇಕು. ಎರಡು ಸೈಡನ್ನು ಪೂರ್ತಿ ಕೆಂಪಗಾಗೋ ಥರ ಫ್ರೈ ಮಾಡ್ಕೋಬೇಕು. ತುಂಬ ಕಪ್ಪಗೆ ಸೀದೋ ಥರ ಮಾಡ್ಕೋಬಾರ್ದು. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಅಷ್ಟಿದ್ರೆ ಕರೆಕ್ಟಾಗಿ ಫ್ರೈ ಆಗಿರುತ್ತೆ.
ಎರಡು ಕಡೆನೂ ಫ್ರೈ ಆದಮೇಲೆ ಜಾಲರಿಯಲ್ಲಿ ಎಣ್ಣೆ ಎಲ್ಲ ಬಸಿದ್ಕೊಂಡು ತೆಗೆದಿಟ್ಕೋಬೇಕು. ನೋಡಿ, ಇವಾಗ ವಡೆಗಳು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕರೆಕ್ಟಾಗಿ ಫ್ರೈ ಆಗಿದೆ ಅಂತ. ಎಲ್ಲ ವಡೆಗಳನ್ನೂ ಇದೇ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಬಿಸಿ ಬಿಸಿ ವಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಥರ ಸ್ವಲ್ಪ ಕರೆದಿಟ್ಕೊಂಡು ಅವ್ರು ಬಂದಾಗ ಇನ್ನೊಂದ್ಸಲ ಫ್ರೈ ಮಾಡ್ಕೋಬೋದು. ಕ್ರಿಸ್ಪಿಯಾಗೂ ಇರುತ್ತೆ ಮತ್ತು ಬಿಸಿ ಬಿಸಿಯಾಗೂ ಇರುತ್ತೆ. ಬಿಸಿ ಬಿಸಿಯಾಗಿ ಗರಿಗರಿಯಾದ ಕಡಲೆಬೇಳೆ masala vada ರೆಡಿಯಾಗಿದೆ. ಒಳಗಡೆ ಎಲ್ಲ ಸ್ವಲ್ಪನೂ ಹಸಿ ಇಲ್ಲದೆ ಚೆನ್ನಾಗಿ ಬೆಂದಿದೆ ಮತ್ತು ಮೇಲ್ಗಡೆನೂ ಅಷ್ಟೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಇದೆ. ಸಂಜೆ ಟೀ ಜೊತೆ snacks ಗೆ ಈ ವಡೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಕೊನೆಯಲ್ಲಿ ಸ್ವಲ್ಪ ಸಣ್ಣ ಸಣ್ಣ ವಡೆಗಳು ಮಾಡ್ತೀನಿ. ನಮ್ಮ ಮಕ್ಕಳು ಚಿಕ್ಕವರಿದ್ದಾಗ ಈ ಥರ ಚಿಕ್ಕ ಚಿಕ್ಕದಾಗಿ ವಡೆಗಳು ಮಾಡ್ತಾ ಇದ್ದೆ. ಇದಕ್ಕೆ ಬುಲೆಟ್ ಇಡ್ಲಿ ಥರ ಬುಲೆಟ್ ವಡೆ ಅಂತ ಹೆಸರಿಡ್ಬೋದು ಅನ್ಸುತ್ತೆ. ಚಿಕ್ಕ ಮಕ್ಳು ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಅಷ್ಟೇ ತಿನ್ನಕ್ಕೆ ತುಂಬಾನೇ ಕ್ರಿಸ್ಪಿಯಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿರುತ್ತಲ್ಲ, ಸುತ್ತ ಕ್ರಿಸ್ಪಿಯಾಗಿ ಫ್ರೈ ಆಗಿರುತ್ತೆ. ಬಾಣಲಿ ತುಂಬ ಪುಟ್ಟ ಪುಟ್ಟ ವಡೆಗಳು ರೆಡಿಯಾಗಿದೆ. ನಿಮ್ಮನೆಯಲ್ಲಿ ಪುಟ್ಟ ಮಕ್ಕಳಿದ್ರೆ ಪುಟ್ಟ ಪುಟ್ಟದಾಗಿ ವಡೆಗಳು ಮಾಡ್ಕೊಡಿ, ತಿನ್ನಕ್ಕೆ ತುಂಬ ಖುಷಿ ಪಡ್ತಾರೆ. ಈ ಪುಟ್ಟ ವಡೆಗಳು ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನಮ್ಮ ಮಕ್ಕಳು ಸಾಸ್ ಹಾಕೊಂಡು ತಿನ್ನಕ್ಕೆ ತುಂಬ ಇಷ್ಟಪಡ್ತಾ ಇದ್ರು. ನೀವು ಈ recipe ಟ್ರೈ ಮಾಡ್ತೀರಾ ಅಲ್ವಾ? ಈ recipe ಟ್ರೈ ಮಾಡಿದಾಗ ನಿಮಗೆ ನಿಮ್ಮ ಮಕ್ಕಳಿಗೆ ಎಷ್ಟು ಇಷ್ಟ ಆಯಿತು ಅಂತ ನನಗೂ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನಮಸ್ತೆ.